Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದನ ಎನ್ನುವೆ. ಏರ್ಪುರೆನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲೆ. ಮೂಲ್ ತೂವೊಲಿ ಯಾನ್ ಮೀನ್ ಕ್ಲೀನ್ ಮಲ್ತೊಂದಿಲ್ಲೆ. ಅಂದೆ ತಪ್ಪುದಾರ್ ಹೆಚ್ಚಿನಕ್ಲೆ ಗೊತ್ತುಂಡು. ದಾದ ಪಂಡ ಯಾನ್ ಮಸ್ತ್ ಸರ್ತಿ ಉಂದು ವಿ ಮೀನ್ ಮಲ್ಪುನವಾಡ್ ಅಥವಾ ಫ್ರೈ ಮಲ್ಪುನ ತೋಜಪ್ಪದೆ. ಉಂದೆತ ಪುದರ್ ಮಾಂದೇಲಿ ಪಂದ್. ಬೊಯ್ ಬೊಂಬೈಡ್ ಹೈಯೆಸ್ಟ್ ತಿಕ್ಕುನು ಬೊಕ ಕಮ್ಮಿ ರೇಟ್ಗ್ ತಿಕ್ಕುನು ಪಂಡ ಉಂದುವೇ ಮೀನ್. ಇನಿ ಅಂತೂ ಮಸ್ತ್ ಮೀನ್ ಕೊರ್ದಿತ್ತೆರ್ ಪಂಡ ಒಂದು ಸೀಸನ್ ಟೈಮ್ ಮಸ್ತ್ ಕೊರ್ಪೆರ್. ಅಂಚಾದ್ ಮೂಲು ತೂವೊಲಿ ಮೀನ್ಲ ಮಲ್ಲ ಮಲ್ಲ ಇತ್ತ್ಂಡ್. ಉಂದು ಜೋಕ್ಲೆ ಪೂರ ಕೊರ್ಂಡ ಎಡ್ಡೆ, ದಾಯೆ ಪಂಡ ಹೆಚ್ಚ ದಾಲ ಮೀನ್ ಮುಳ್ಳು ಪೂರ ದಾಲ ಇಪ್ಪುಜತೆ ಅಂಚಾದ್. ಅಂಚ ಇತ್ತೆ ಯಾನ್ ಇನಿ ಇನಿಕ್ ಫ್ರೈಕ್ ಏತ್ ಬೋಡು ಆತ್ ಮೀನ್ ದೆತ್ತೊಂದು ಕ್ಲೀನ್ ಮಲ್ತೊಂದುಲ್ಲೆ ಮೂಲು ತೂವೊಲಿ. ಬೊಕ ಉಂದು ಬಂಗಲ ದಾಲ ಹೆಚ್ಚ ದಾಲ ಬಂಗ ಇಜ್ಜಿ ಮಲ್ಪರ. ಐತ ಪುಡಸುಲಂಚೆನೆ ಬೇಗ ಪೋಪುಂಡು. ಮೂಲು ಬೊಕ್ಕ ಐತ ಮಂಡೆಲ ಬೀಲಲ ದೆತ್ತುಂಡ ಆಂಡ್ ಆತೆ. ಕೆಲವೊರಿಯೊರಿ ಉಂದೆನ್ ಕೈಟ್ಟೆ ಕ್ಲೀನ್ ಮಲ್ಪುವೆರ್ ಪಂಡ ಪೊಲ್ತುದುಂಡತೆ ಮಂಡೆ ಪೂರ ದೆಪ್ಪರ ಆಪುಂಡು. ಯಾನ್ ಕತ್ತೆರಿಡ್ ಮಲ್ಪೆ, ಎಂಕ್ ಒಂತೆ ಈಸಿ ಆಪುಂಡು ಉಂದು. ಮೂಲು ತೂವೊಲಿ ಒಂತೆ ಮೂಲು ಮೀನ್ ದೆತ್ತ್ ದೀತೆ. ದಾದ ಪಂಡ ಮಸ್ತ್ ತಿಕ್ಕುದುಂಡತೆ ಮೀನು. ಒಂತೆ ಮೂಲು ಮಲ್ತೆ, ಒಂತೆ ಮೂಲು ತೂಲೆ ಫ್ರಿಜ್ಜಿಡ್ ದೆತ್ತೀತೆ. ಉಂದೆನ್ಲ ಕ್ಲೀನ್ ಮಲ್ಪರ ಉಂಡು. ಯಾನ್ ಎನ್ನೊಂದುಲ್ಲೆ ಉಂದೆನ್ ಉಂದು ಒರ ಕ್ಲೀನ್ ಆಯಿ ಬೊಕ್ಕ ಐನ್ ಆರಾಮೊಡು ಕುಲ್ಲೊಂದು ಮಲ್ಪುಗ ಪಂದ್. ಪಂಡ ಮೀನ್ ಕ್ಲೀನ್ ಮಲ್ತ್ ಫ್ರಿಜ್ಜಿಡ್ ದೀಂಡನೆ ಎಡ್ಡೆ, ಹಾಳಾಪುಜಿ ಪಕ್ಕ ಐಕ್ಕೋಸ್ಕರ.
ಎಕಡ್ದ ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ ಉಲ್ಲೆ. ದಾದ ಪಂಡ ಎಕಡೆ ಮೀನ್ ಪೂರ ಮಲ್ಪುನ ನಿಕುಲು ತೀಯರ್. ಇತ್ತೆ ನನ ಉಪ್ಪು ಪೂರ ಆವೊಡು, ಮೀನಿಗೆ ಮಸಾಲೆ ಪೂರ ಪಾಡ್ರ ಬಾಕಿ ಉಂಡು. ಎಕಡ್ದ ವೀಡಿಯೋಡು ಎನ್ನ ಮೋನೆ ತೋಜಪ್ಪದ ಪಾತೆರ್ದಿಜಿ ಪಂಡ ಇನಿ ಮಸ್ತ್ ಸಾಕಾದ್ ಪೋತುಂಡು. ಇನಿ ಜಿಯನ ರಜೆ ಇತ್ತನತೆ, ಅಂಚ ಯಾನ್ ಎನ್ನೆ ನನ್ನ ನವರಾತ್ರಿ ಪೂರ ಬರೊಂದುಂಡು. ಒಂತೆ ಇಲ್ಲ್ ಪೂರ ಕ್ಲೀನ್ ಮಲ್ತ್ ಗೆತೊನ್ಗ ಅಂದ್ ಒಂತೆ ಒಂದೆನ್ ಟೈಲ್ಸ್ ಪೂರ ಒಚ್ಚುನ ಪೂರ ಮಲ್ತೆ. ಪಂಡ ಹೆಚ್ಚ ಕ್ಲೀನ್ ಮಲ್ಪರಿಜ್ಜಿ ನನ ಹೆಚ್ಚ ಪೂರ ಕ್ಲೀನ್ ಪರ್ಬದಪಗ ಜಿಯನ್ನ ಪೂರ ಎಕ್ಸಾಮ್ ಆಪುಂಡತೆ ಆ ಟೈಮ್ಡು. ಇತ್ತೆ ಒಂತೆ ಒಂತೆ ಮೇಲ್ ಮೇಲ್ ಕ್ಲೀನ್ ಮಲ್ತುದು ದೀನಿ. ನೆಟ ಪೂರ ಕ್ಲೀನ್ ಮಲ್ತೆ, ಪಿದಯಿ ಪೂರ ಕ್ಲೀನ್ ಮಲ್ಪರೆ ಇತ್ತುಂಡು ಪೂರ ಕ್ಲೀನ್ ಮಲ್ತ್ ಗೆತ್ತೊಂಡೆ. ಅಂಚಾದ್ ಸಾಕು ಸಾಕಾದಿತ್ತಂಡ ಅದೇ ಯಾನ್ ಇತ್ತೆ ಫ್ರೆಶ್ ಆದ್ ಬತ್ತುದು ಇತ್ತೆ ವೀಡಿಯೋ ಶುರು ಮಲ್ಪುಗ ಅಂದ್ ಇತ್ತೆ ಶುರು ಮಲ್ತೊಂದುಲ್ಲೆ. ಇತ್ತೆ ಅರಿ ಪಾಡೊಂದುಲ್ಲೆ ಸುರುಕು. ಇನಿ ಲೇಟ್ ಆಂಡ್ ಎನ್ನ ಅಡಿಗೆ ಅನ್ನಾಗ. ಏನ್ ಈತ್ ಮಲ್ಲೆ ದಾಯೆ ಮಲ್ಪೊಂದು ಪಂಡತೆ ಎಂಕ್ ಎಲ್ಲೆ ಕಾಂಡೆ ಒಂದು ಬಾಯ್ಲ್ಡ್ ರೈಸ್ ಅತೆ, ಏನ ಉಪ್ಪೆಲರಿ ಅತೆ, ಒಂದು ಕಾಂಡೆ ಟಿಫಿನ್ಗೆ ಆಪುಜಿ. ಬೇಪ ಒಂದು ಕುಲ್ಲಾರ ಜಿಯನ್ನ ಪೊಪ್ಪಾಗ ಟಿಫಿನ್ ಕೊರ್ರೆಪ್ಪುನತೆ ಮಧ್ಯಾಹ್ನ ವನಸ್ಸುಗು ಅಪಗ ಬೇಪ ಕುಲ್ಲಾರ ಆಪುಜಿ. ಐಕೋಸ್ಕರ ಏನು ಬಯ್ಯನಾಗ ನುಪ್ಪು ಗರಿ ಪಾಡ್ನು. ದಾಯೆ ಪಂಡ ಒಂಜಿ ಬಯ್ಯ ಒಂಜಿ ಬಯ್ಯ ಮಲ್ತಂಡ ಎಲ್ಲೆ ಕಾಂಡೆ ಬೆಚ್ಚ ಮಲ್ತ್ ಕೊರ್ರಾಪುಂಡತೆ ಟಿಫಿನ್ಗ್ ಅಂದ್. ಒಂದು ಮಸ್ತ್ ಟೈಮ್ ದೆತ್ತೊಂಡು ಮಾತ್ರ ಬೆಯ್ಯಾರ. ಯಾನ್ ಒಂತ ಉರ್ಕ ಹಾಕ್ಪಾನು ಐದೊಕ್ಕ ಗ್ಯಾಸ್ ಬಂದ್ ಮಲ್ತ್ ದೀಪೆ. ಐದೊಕ್ಕಂತ ಪೊರ್ತಾತು ಕೂಡ ಒಂತೆ ಉರ್ಕ ಹಾಕ್ಪಾನು. ಇಜ್ಜಿಂಡ ನಮ್ಮನ ಊರು ದಿಕ್ಕೆಲ್ಡ್ ಎಂಚ ದೀಪತ್ತಲ್ಲ ಅಂಚ ನಿಮಿ ದೀಯರ ಪೋಂಡ ಪದಿನೈದು ದಿನೊಟ್ಟೆ ಸಿಲಿಂಡರ್ ಖಾಲಿ ಅವು.
ಕೆಲವರ ಎಡ್ಡೆ ಬರ್ಪುಂಡು ಅರಿ, ಕೆಲವರ ಉಂಡತೆ ದಾಲ ಎಡ್ಡೆ ಬರ್ಪುಜಿ, ಕೆಲವರು ಮಸ್ತ್ ಲಾಯ್ಕ್ ಇಪ್ಪುಂಡು. ನೆಟ್ಟು ಮೂಜಿ ಸರ್ತಿ ಲುಂಗೆ ನನ್ನ ಎಡ್ಡೆ ನೀರಿಡೆ ಮೂಜಿ ಸರ್ತಿ ಲುಂಗು.
किसका कॉक चालू है, बंद करो। अभी अच्छे से पानी आ रहा था, फिर खोल लिया बीच में।
ಮೂಲು ನೀರಿಗೋಸ್ಕರ ಲಡಾಯಿ ಆವೊಂದಿಪ್ಪುಂಡು. ಒರೊರ ನೀರು ಸ್ಲೋ ಪೂರ ಬರ್ಪುಂಡತೆ ಪನ್ನೀರ ಶುರು ಮಲ್ಪುವೆರ್, ಏರ್ ಚಾಲ್ ದೀತಾರೆ ಏರ್ ಬಂದ್ ಮಲ್ದಿದಾರ್ ಪಂದ್. ಪಂಡ ಅರ್ಥ ಮಲ್ತೊಂಜೆರ್. ಒರೊರ ನೀರು ಏನ ಪಂಡ ಒರ ಸ್ಲೋ ಇಪ್ಪುಂಡು, ಒರೊರ ಫಾಸ್ಟ್ ಇಪ್ಪುಂಡು. ಉಂದು ಒರೊರಿ ಮಲ್ಪುಲ್ಲ ಅಂಚೆನೆ ಒರೊರಿ ಏನೇ ಗೊತ್ತುಂಡೆ ಕಾಕ್ ಪೂರ ಚಾಲ್ ದೀಪುಂಡು, ಬೇತಾಕ ಪೂರ ಜಿಂಜ ದಿಯರ್ಂಡ ಬೇತಾಕ ಪೂರ ಕಾಕ್ ಪೂರ ಚಾಲ್ ದೀಪುಂಡು. ಅವು ಉಂಡತೆ ಮಾತೆರೆಗ್ಲ ಐಟ್ ಎಫೆಕ್ಟ್ ಆಪುಂಡು. ನಿಕುಲು ಚಾಲ್ ದೀತಾರ ನಿಕುಲು ಚಾಲ್ ದೀತಾರ ಅಂದ್. ಏರ್ಲ ಒರಿ ನೀರು ಜಿಂಜನ ಬುಂಡತೆ ಅಕ್ಲೇನ್ ಜಿಂಜಾರ ಬುಡೋಡು. ದಾಯೆ ಪಂಡ ಅಕಲ್ನ ಆಂಡ ನಮಕ್ಲ ಕೊರ್ಪೆರತೆ, ಅವು ಬುಡ್ದು ನಮ್ಮ ಅಕ್ಲೆ ನಡುಟು ಜಿಂಜನ ಡಿಸ್ಟರ್ಬ್ ಮಲ್ಪುನ ಅವು ಪೂರ ಮಲ್ತಂಡ ಅಕಲ್ನಲ ಆಪುಜಿ ನಮ್ಮನಲ ಆಪುಜಿ. ಅಂಚ ತಿರ್ತ್ ಬಂದ್ ಮಲ್ತ್ ಪೋತುನು ಸ್ಕೂಲ್ ಪೋನಾಗ, ಟ್ಯೂಷನ್ ಪೋನಾಗ. ಆಂಡ್ ನುಪ್ಪುದೊಂಜಿ ಕೆಲಸ ಆಂಡ್, ನುಪ್ಪು ಬೇಯೊಂದಿಪ್ಪುಂಡು. ನನ ನೆಕ್ಕೊಂಜಿ ಮಸಾಲ ಪಾಡ್ರೆ ಉಂಡು. ಮಸಾಲ ಒಂಚೂರು ಉಂಡು ಮಲ್ತೀತನ. ಮೊದಲೇ ಎಲ್ಲೆಗೊಂಜಿ ಹೊಸ ಕೆಲಸ ಕೊರ್ತೀರು ಸ್ಕೂಲ್ಡು, ಉಂದೆತ್ತ ಸಲಾಡ್ ಮಲ್ಪೊಡುಗೆ. ಎಲ್ಲೆ ಟೈಮ್ ತಿಕ್ಕಂಡ ನಿಕ್ಲೆಗ್ಲ ತೋಜಪಾವೆ ಯಾನ್ ಇಂಚ ಸಲಾಡ್ ಮಲ್ತೆ ಅಂದ್. ಪಂಡ ಎಂಕ್ ಗೊತ್ತುಜಿ ಸಲಾಡ್ ಮಲ್ಪರೆ. ಟೀಚರ್ ಇಂಚ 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 ಮಲ್ಪುಲೆ ಅಂದ್ ವಾಯ್ಸ್ ಮೆಸೇಜ್ ಕಡಪುಡ್ದೆರ್. ಪೂರ ಏನ ಏನ ಪನ್ಪೆರ್ ನಿಕ್ ಮಿಕ್ಸ್ ಬಾಜಿಲತ್ತು ನೇನೆ ಕಡಲೆ ಪೂರ ಉಂಡತೆ, ಅವು ಪೂರ ಮಿಕ್ಸ್ ದನಿ ಉಂದು ಪದೆಂಗಿ ಕಡಲೆ ಪೂರ ಬಗೆಲ ಉಂಡು ನೆಟ್ಟ್. ಮುಂಗೆ ಬೈದಿನ ಐಕ ಉಂದು ಮಾರುವೆರ್ ತರಡೆ ಕೇಂಡೆ ಉಂದು ಎಂಚ ದೀವೊಡು ಎಲ್ಲೆಗ್ ಹಾಳಾಪುಜ ಅಂದ್. ಐಕ್ ಆರ್ ಪಂಡೆರ್ ಫ್ರಿಜ್ ದೀದ್ ಬುಡು, ಎಲ್ಲೆ ಕಾಂಡೆ ಲಕ್ಕದ ಲುಂಬುದು ಬೇಪ ಉಂದು. ಅಂಚತೆ ನೆಟ್ಟೆ ದೀತೆ ತೊಟ್ಟೆಡ್ ಕಟ್ಟುದು. ನನಲ ಆವೊಡು ಐಕ್ ಅವು ಪಾಡ್ದು ದಾಳಿಂಬು ಪಾಡೊಡಿಗೆ, ಬೊಕ್ಕ ಟೊಮೆಟೊ ಪಾಡ್ರ ಪಂತೇರು, ತೆಕ್ಕರೆ ಪಾಡ್ರ ಪಂತೇರು. ಸ್ಕೂಲುಡು ಉಂದೊಂಜಿ ಏನಾಂಡಲ ಆಕ್ಟಿವಿಟೀಸ್ ಮಲ್ಪೆರ್ಂಡ ಉಂದೊಂಜಿ ಕೆಲಸ ಎಂಕ್ಲೆ ಕೊರ್ದು ಬಿಡ್ಪೇರು. ಅಂಚ ಅವಲ ಈ ಟಿಫಿನ್ ಫುಲ್ ಕೊರಡ ಬಂತೇರು. ಈ ಟಿಫಿನ್ ಉಂಡತೆ ನೆಟ್ ಫುಲ್ ಕೊರ್ರ ಬಂತೇರು. ತೂಕ ಎಂಚಿನ ಆಪುಂಡು. ಎಲ್ಲ ಟೈಮ್ ತಿಕ್ಕಂಡ ಹಂಡ್ರೆಡ್ ಪರ್ಸೆಂಟ್ ವೀಡಿಯೋ ಮಲ್ಪೆ. ಟೈಮ್ ತಿಕ್ಕಿಜಿ ಪಂಡ ಅರ್ಜೆಂಟ್ ಅರ್ಜೆಂಟ್ ಅತೆ ವೀಡಿಯೋ ಮಲ್ಪರ ಪೋಪುಜಿ. ಏನಿತ ಮಸಾಲೆ ಒಂಚೂರು ಉಂಡು. ಏನಿತ ಮೀನಿಗೆ ಮಸಾಲ ರೆಡಿ ಮಲ್ಪೆ, ಐದು ಬೊಕ್ಕ ತಿಕ್ಕುವೆ. ನೆಕ್ಕ್ ಪೂರ ಪಾಡಿಯ ಮುಂಚಿದ ಪೊಡಿ ಬೊಕ್ಕ ಉಪ್ಪು ಮಂಜೊಲ್ದ ಪೊಡಿ ಪುಲಿತ ನೀರು ಪಾಡ್ರುಂಡು. ಅವು ಮದತ್ ಪೋಂಡು. ವೀಡಿಯೋ ಚಾಲ್ ಮಲ್ಪುನಾಗ ಎಂಕ್ ನೆನಪಾಂಡ ಹಾಯ ನಾವು ಪಾಡ್ದಿಜಿ ಇಂದ್. ಇತ್ತೆ ಪೂರ ಪಾಡಿಯೆ. ನಾನು ಶೋಕ್ ಮಲ್ತ್ ಮಿಕ್ಸ್ ಮಲ್ಪುಗ. ಒಂದು ನಮ್ಮ ರವಟ್ಟು ಪೂರ ಫ್ರೈ ಮಲ್ಪ ಎಡ್ಡೆ ಹಾಪುಂಡು. ಬೊಕ್ಕ ರವೆ ಇಜ್ಜಿಂಡ ಅರಿತ ಪೊಡಿ ಇಟ್ಲ ನಮ್ಮ ಫ್ರೈ ಮಲ್ಪೊಲಿ, ಅವ್ಲು ಎಡ್ಡೆನ ಹಾಪುಂಡು. ಈಗ ಇಂಚ ಪತ್ತ ನೋಡ ಹಾಪುಂಡು. ದಾಯೆ ಪಂಡ ಅಲ್ಪ ದೀಂಡ ತೋಜತೆ ತೋಜುಂಡು ಪಿರ ಬೋಡಾಪುಂಡು. ಕನಕ ಮಾರ್ಕೆಟ್ ಪೋದಿತ್ತೇರು ಅಕ್ಲೆಡ ಕನಪದಿ ಯಾನ್ ಪೋತುಜಿ. ಎಂಕ್ ಇಲ್ಲದ ಪೂರ ಕೆಲಸ ಇತ್ತು ಪಂಡತೆ. ಅಂಚಾದ್ ತುಲೆ ಪೂರ ಶೋಕು ಮಲ್ತದು ಮಸಾಲ ಪಾಡೆ. ಕಿಚನ್ ಮಸ್ತ್ ಬೇಗಾರುಂಡು. ದಾದ ಪಂಡ ಕುಂಟು ಪೂರ ಮಿತ್ತ್ ಆಜಿಡ್ದೈತೆ. ಅಂಚಾದ್ ಒಂಜಿ ಕಡೆಟ್ ಒಂಜಿ ಕಡೆಟ್ ಆನಿತ್ತೆ ಟ್ಯೂಷನ್ ಬುಡ್ದು ಬತ್ತದು ಸೀದಾ ಅಡಿಗೆದ ಕೋಣೆ ಬತ್ತೈತೆ. ಅಂಚಾದ್ ಮಸ್ತ್ ಸೆಕೆ ಆವೊಂದುಂಡು. ಮೊದಲೇ ಮೀನು ಪೂರ ಮಸಾಲ ಪಾಡ್ದಿಯೆ ಶೋಕು. ನನ ಉಂದೆನ್ ಫ್ರಿಜ್ ಇರ್ದು ಬಿಡ್ಪೆ, ಬೊಕ್ಕ ಫ್ರೈ ಮಲ್ಪೆ, ಬೊಕ್ಕ ತಿಕ್ವೆ ನಿಕ್ಲೆ ಫ್ರೈ ಮಲ್ಪುನಗ. ಎಕಡ್ದ ವೀಡಿಯೋ ನಾನು ಇತ್ತೆ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ವಿಷಯ ಪಂಡ ಇಂಕ್ಲೆನ ಎದುರ್ದು ಇಲ್ಲಡಿ ನನ್ನ ಫಂಕ್ಷನ್ ಇತ್ತುಂಡು. ಅಂಚಾದ್ ಅವ್ಲು ಪದ್ಯ ಪೂರ ದೀವೊಂದಿತ್ತೆರ್. ಪದ್ಯ ಪೂರ ಬರ್ರ ಬಲ್ಲಿ ಇತ್ತೆ ಟಿ ವಿಲ ಅಂಚೆನೆ ಟಿ ವಿದ ಸೌಂಡ್ ಪೂರ ಬರ್ರ ಬಲ್ಲಿ. ಅಂಚಾದ್ ಈತ್ನೇಟ ಯಾನ್ ಕಾತುದು ಇತ್ತೆ ಮಲ್ತೊಂದುಲ್ಲೆ. ಜಿಯನ್ ಎಕಡ್ ಬಡ ಆಪುಂಡು ಬಂಡೆ ಟ್ಯೂಷನ್ ಹಿಡ್ದು ಬತ್ತದು. ಮೀನ್ ಅಂಚೆನೆ ಉಪ್ಪು ಖಾರ ಪುಳಿ ಪೂರ ಒಯ್ತೊಂದುಂಡು. ಮೂಲು ರವೆ ದೆತ್ತೊಂದೆ ಮೀನ್ ಫ್ರೈಕ್. ಮಸ್ತ್ ಜನ ಪನ್ಪರ್ ಇದು ಹೆಚ್ಚ ಮೀನ್ ಫ್ರೈ ಮಲ್ತೊಂದಿಪ್ಪುನ ಅಂದ್. ಮುಲ್ಪ ಹೆಚ್ಚ ಮೀನ್ ಪೂರ ಕಮ್ಮಿ ತಿಕ್ಕೊಂಡತೆ. ಅಂಚಾದ್ ಮೀನೆ ಕನಪ್ಪ, ಕೋರಿ ಕನಪುಜ ಅಂದಿಜ್ಜಿ, ಕನಪ್ಪ ಏಪೋಗೋರ. ಮೂಲು ಕೋರಿ ಎಂಕ್ ಮಾತ್ರ ಇಷ್ಟ, ಬೊಕ ಜಿಯಾನಗ್ಲ ಇಷ್ಟ. ಅಂಚ ಏಪೋಗೋರ ಕನಪ್ಪುನಾತೆ. ಎಣ್ಣೆ ಒಂತೆ ಕಮ್ಮಿ ಅಣ್ಣ ತೋಜುಂಡು ಎಂಕ್. ಇನಿ ಗೋಡೆ ಪೂರ ಒರೆಸಿ ಅತೆ, ಇತ್ತೆ ಕೂಡ ರಟ್ಟದು ಕೂಡ ಹಾಳಾಪುಂಡು, ಎಲ್ಲ ಕೂಡ ಒರೆಸೋಡಾಪುಂಡು. ಮೀನ್ ಪಾಡ್ನ ಒಂತೆ ಸ್ಲೋ ದೀಪೆ ಎಣ್ಣೆ.
ಒಂದು ಮಾಂದೇಲಿ ಮೀನು ಹೆಚ್ಚಿನಕ್ಲೆ ಗೊತ್ತಿಪ್ಪು. ಒಂದು ಎನ್ನ ವೀಡಿಯೋ ತೂಯಿನಕ್ಲೆ ಒಂದು ಹೈಯೆಸ್ಟ್ ತೂವರ ತಿಕ್ಕು. ದಾಯೆ ಪಂಡ ಯಾನ್ ಒಂದೇನೆ ಹೆಚ್ಚ ಕನಪುನತೆ ಅಂಚಾದ್. ಒಂದು ದಾದ ಗೊತ್ತುಂಡೆ, ಒಂತೆ ಕಮ್ಮಿ ನೆಕ್ ರೇಟ್. ಒಂದು ಐವತ್ತು ರೂಪಾಯಿಗೆಲ್ಲ ಕೊರ್ಪೇರು ಮೀನು ಒಂಜಿ ರಾಶಿ. ದಾಯೆ ಪಂಡ ಮೀನು ಪೂರ ಬರೊಂದಿತ್ತಂಡ ಒಂದು ಐವತ್ತು ರೂಪಾಯಿಗೆಲ್ಲ ಕೊರ್ಪೇರು. ಬೊಕ್ಕದ ಪೂರ ಮೀನುಲೆಗ್ ನೂದು ರೂಪಾಯಿ ಪೂರ ಮುನ್ನೂರು ರೂಪಾಯಿದ ಕಮ್ಮಿ ಇಪ್ಪುಜತೆ. ಒಂದು ಐವತ್ತು ರೂಪಾಯಿ ಪೂರ ತಿಕ್ಕೊಂಡು ಪಂಡ ಒಂಜಿ ವಾಟ ಅಂದಿಪ್ಪುಂಡು. ಬೊಕ ಒಂದು ಜೋಕುಲೆ ಪೂರ ಕೊರ್ರೆ ಎಡ್ಡೆ. ದಾಯೆ ಪಂಡ ಒಂದೇಟ್ ಮುಳ್ಳು ಪೂರ ಉಂಡತೆ, ಮಲ್ಲ ಮಲ್ಲ ಪೂರ ಇಪ್ಪುಜಿ. ಯಾನ್ ಇಂಚ ತಿರ್ಗದಿ ಎಂಡ ಹೆಚ್ಚೇನ ಏನ ದೆರಿಯ ತೋಜುಂಡು. ಯಾನ್ ಇಂಚ ತಿರ್ಗುವೆತೆ ಅಂಚಾದ್ ಇಂಚ ಅಂಡ ಒಂತೆನ ಮೋನೆ ಅಂಡಲ ತೋಜುಂಡು. ಮೂಲು ಟೊಮೆಟೊ ಸಾರು ಮಲ್ತದ್ದು ದೀಯೆ. ಕೊಕ್ಕಮ್ದ ಸಾರು ಮಲ್ಪೊಡುಂದುಲ್ಲೆ. ಇನಿ ಮಲ್ಪೆಂದಿನ್ಯ ನಾನು ಯಾನ್ ಇನ್ನೆ ತುಕ ನನ್ನ ನನ್ನ ಹೊರಗೆ ಪಂಡಲ ಮಲ್ಪುಗ ಪಂದ್. ಒಂದು ಸ್ಲೋ ದೀದ್ ಫ್ರೈ ಮಲ್ಪೊಡು. ದಾಯೆ ಪಂಡ ಅಡೆಗೆ ಒಂತೆ ಫ್ರೈ ಆಪುಂಡತೆ, ಅದಕ್ಕೋಸ್ಕರ. ಒರಾನೆ ಪೂರ ಜೋರ್ ದೀಂಡ ಅಡೆಗೆ ಕಂಚಿಲೆಕ ಆಪುಂಡು. ಅದಕ್ಕೋಸ್ಕರ ಸ್ಲೋ ದೀವೊಡಾಪುಂಡು. ಮಸ್ತ್ ಜನ ಸಪೋರ್ಟ್ ಮಲ್ತೊಂದುಲ್ಲಾರ್ ಪನ್ಪಾರ್, ಮಸ್ತ್ ಖುಷಿ ಆಪುಂಡು ಇರ್ನ ವೀಡಿಯೋ ಪೂರ ತೂವರ ಅಂದ್. ಎಂಕಂತೂ ಮಸ್ತ್ ಖುಷಿ ಆವೊಂದುಂಡು. ಅಂಚ ಪಂದ್ ಆಂಡ ವ್ಯೂಸ್ ಒಂಜಿ ಪೋಪುಜಿ, ದಾಯೆಂದ್ ಗೊತ್ತಾಪುಜಿ. ಯಾನ್ ವೀಡಿಯೋ ಮಲ್ತ್ ಮಾತೆರೆಗ್ಲ ಇಷ್ಟ ಇಷ್ಟ ಪನ್ಪೆರ್, ಆಂಡ ವ್ಯೂಸ್ ದಾಯೆ ಪೋಪುಜಿ ಇಂದ್ ಗೊತ್ತಾಪುಜಿ. ಬೊಕ್ಕ ಸಬ್ಸ್ಕ್ರೈಬ್ ಅಂಚೆನೆ ಜಾಸ್ತಿ ದಾಯ ಆಪುಜಿಂದ್ಲ ಗೊತ್ತಾವೊಂದಿಜ್ಜಿ ಎಂಕ್. ಪಂಡತೆ ಮಸ್ತ್ ಜನ ಸಬ್ಸ್ಕ್ರೈಬ್ ಮಲ್ಪಂದೆ ಒಂಜಿ ನೂದೇಟು ಉಂಡತೆ ಅಶ್ ಒಂಜಿ ನಲ್ಪ ಜನ ವೀಡಿಯೋ ಸಬ್ಸ್ಕ್ರೈಬ್ ಮಲ್ತ್ ತೂಂಡ ಅಶ್ಪ ಪರ್ಸೆಂಟ್ ಪಂಡ ಅಶ್ಪ ಜನ ವೀಡಿಯೋ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲೆರ್. ಅವು ಒಂತೆ ಬೇಜಾರ್ ಆಪುಂಡು ಎಂಕ್, ದಾಯೆಗ್ ಅಂಚ ಮಲ್ತೊಂದುಲ್ಲೆರ್ ಇಂದ್. ಈತ್ ಮೀನ್ ಒರಿಂಡ ಯಾನ್ ಇನ್ನು ಉಂದೆಲ್ಲ ಪಾಡ್ದು ಬೊಡ್ಪೆ ಅಂದ್. ಜಾಗ ಇಜ್ಜಿ ತವೊಟ್ಟು ರಕ ರಕಾರ ನೂಕುದು ಪಾಡ್ಗ. ಒಂಜಿ ನಿಮಿಷ ರವ ದೆಪ್ಪೆ. ದಾಯೆ ಪಂಡ ಎಲ್ಲೆಗ್ ದೀಂಡ ಉಂದು ಎಲ್ಲೆಗ್ ಎಂಕ್ ಶುಕ್ರಾರತೆ ಯಾನ್ ತಿನ್ಪುಜಿ ದಾಲ. ಐಕ್ ಇನಿಯೆ ಫ್ರೈ ಮಲ್ತ್ ದೀಪೆ ಅಂದ್. ಪಂಡ ಇನಿಯೆ ಖಾಲಿ ಆಪುಂಡು ಆಡ್ ಬೊಕ್ಕ ಎಲಂಜಿಲಾಂಡತೆ ಅಂಚ. ಜಿಯನ್ನ ಪೊಪ್ಪನಕುಲು ತಿನ್ಪೇರು, ಯಾನ್ ತಿನ್ಪುಜಿ. ಜಾಗ ಇಜ್ಜಿ ನೆಕ್ ಎಣ್ಣೆಲ ಪಾಡೊಡಾವು. ಅಂಡ ರಡ್ಡ್ ಮೀನ್ ಒರಿ ಉಂಡು ಅಂದ್ ಏತ್ ಜಾಗ ಮಲ್ತಂಡಲ. ನಿಮಿಷ ಒಂದು ಈತ್ ಫುಲ್ ಆಂಡ್ ನನ ಓಲ್ದಿ ಓಡಂತ ಉಪ್ಪುನು ಇಂಚ ಪಾಡ್ದಿ ಓಡ ಅಂತ ಪಾಡ್ದಿ ಓಡ ಅಂದ್ ಉಂದಕ್ಕೆ ರವಾನೆ ಕಾಗದಿ. ಆ ಕನಪೆ ಉಗ್ಗ ಮಲ್ತೊಂದಿಲ್ಲ ಇನಿವಿ. ಓಕೆ, ಮೀನ್ಲ ಫ್ರೈ ಆವೊಂದುಂಡು. ಮೀನಿಗ್ ಚೂರು ಎಣ್ಣೆ ಪಾಡಿ, ಎಣ್ಣೆ ಕಮ್ಮಿ ಆದಿತ್ತಂಡ ಅಂಚಾದ್ ಮಸ್ತ್ ಸ್ಲೋ ದಿಂಡ ಮಸ್ತ್ ಟೈಮ್ ತಾಗುಂಡು. ಆಂಡ ದಾದ ಅನ್ಪುನು, ಸ್ಲೋ ದಿಂಡ ಎಡ್ಡೆ ಶೋಕ್ ಆಪುಂಡು. ಐಕೋಸ್ಕರ ಸ್ಲೋ ದೀಪುನು. ಮೂಲು ಉಪ್ಪುಲ ಆತಂಡ ಕಶ್ಪುಲ ಆಂಡ್. ನನ್ನ ಜಿಯಾನ್ಲ ಬಡ ಆಪುಂಡು ಪನೊಂದುಲ್ಲೆ. ಪೂಜಾಲ ತಿರ್ತ್ ಮಲ್ತ್ ಕ್ಲಿಪ್ ಪಾಡ್ನಿ. ಎಂಕೆ ಒಂಥರ ತೋಜೊಂದಿತ್ತಂಡು. ದಾದನ ಏರೆ ಗೊತ್ತೇನಿ, ಈ ಮಸ್ತ್ ಕೆಲಸ ಪೂರ ಇತ್ತಂಡ ಅದೇ ಸಾಕಲಾದಿತ್ತಂಡು. ಅಂಚ ನೆಟ ಪೂರ ಕ್ಲೀನ್ ಮಲ್ತ್ ದೀಯೆ. ಎಂಕ್ ಕೆಲಸ ಮಲ್ಪುನಾಗ ಅಪ ಅಪಗನ ಕ್ಲೀನ್ ಮಲ್ತ್ ದೀಯೋಡು. ಬೊಕ್ಕ ಒರ ಪೂರ ಕೆಲಸ ಆವಡ್ ಬೊಕ್ಕ ಕ್ಲೀನ್ ಮಲ್ಪುಗ ಅಂದ ಅಂಚ ಇಂಕ್ ಆಪುಜಿ. ಒಂಜಿ ಕೆಲಸ ಇತ್ತೆ ಒಂದು ಕೆಲಸ ಆಂಡ ನೆಟದ ಕ್ಲೀನ್ ಮಲ್ಪುನು. ಉಂದು ಆಯಿ ಬೊಕ ಉಂದು ಸ್ಟವ್ ಉಂಡತೆ ಐನ್ ಕ್ಲೀನ್ ಮಲ್ತ್ ದೀಪುನು. ಅಂಚ ಇತ್ತೆ ಮಗತ್ ಪಾಡ್ನ ಒಂಜಿ ಮಲ್ಲ ಚಾಲೆಂಜ್ ಆಪುಂಡು ಎಂಕ್. ದಾಯೆ ಪಂಡ ಪೂರ ಮೇಲ್ ಮೇಲ್ ಪಾಡ್ದ್ ಬುಡಿಯತೆ. ಅಂಚಾದ್ ಉಂದು ಏತ್ ಮೀನ್ ತಿಂದುಂಡಲುಂಡತೆ ತಿನೊಂದಿಪ್ಪುಗ ತಿನೊಂದಿಪ್ಪುಗ ಅಂದಾಪುಂಡು. ಅಂಚ ಬಯ್ಯನಗ ಏನಲ್ಲ ನಮ್ಮ ಎಣ್ಣೆಡ್ ಕೈತಿನ ತಿಂಡಿ ಇಪ್ಪುಂಡತೆ. ಅಂಚ ಪಂಡ ಇಂಚ ಅಂಚಿಂಚಿ ಪೋನಾಗಲ ತಿನ್ಕಂದ ಆಪುಂಡು. ಐಕ್ಕೋಸ್ಕರ ಒಂದು ಮಸ್ತ್ ಮೀನ್ ಫ್ರೈ ಮಲ್ತ್ ದಿಂಡ ರಗಲೆ ಇಪ್ಪುಜಿ. ಯಾನ್ ಮೀನ್ ಫ್ರೈ ಆದ್ ಆನ್ನಗ ಏನ ಮೀನ್ ಫ್ರೈ ಆನಿತೆ ತೋನೋಡಪ್ಪನತೆ ಆಯ್ ಬೊಕ್ಕ ನಿನ್ನ ತಿಕ್ಕುವೆ. ಜಿಯಾನ ನನ್ನ ಕೆಲಸ ಬಿಸಿ ಇಲ್ಲೆ ಅಂಚ ಪಿದೆ ಪೋಂದು ನೋಡ್ಲೆ. ಮೀನ್ ಫ್ರೈ ಎಡ್ಡೆ ಆಂಡ್. ಆಂಡ ಇಡೀ ಊರು ಆಯ್ಲೆ ಕಾಂಡ್ ಎಕಡೆ ಸಟ್ ಮಲ್ತ್ ದೀದಿತ್ತೆ. ಒಂದು ಮಗಪ್ಪುನ ಅವಸ್ಥೆ ಇಡೀ ಕಾದ್ ಪೋಂಡು. ಎಕಡೆ ಸೋಕ್ ಮಲ್ತ್ ಜೋ ಜೋಡ್ಸ್ ಅದ್ ಪೂರ ಮೀನ್ ದೀದಿತ್ತತೆ ಫ್ರೈಕ್. ಅವು ಇತ್ತೆ ಬಗತ್ ಪಾಡ್ನಾಗ ಮಗತ್ ಪಾಡ್ನಾಗ ಆ ಪೂರ ಉಲ್ಟ ಸೀದಾ ಆದ್ ಪೋಂಡು. ದಾದ ಪಂಡ ಅವು ಮಿತ್ ಮಿತ್ ಒರ ಪಾಡ್ದ್ ಬುಡಿಯತೆ. ಅಂಚಾದ್ ಒಂಜಿ ಕಡೆ ಫ್ಯಾನ್ ಚಾಲ್ದೀತೆ. ಮಸ್ತ್ ಫ್ರೈ ಮಲ್ಪುನ ಪುಗೆ ಪೂರ ಬರ್ಪುನತೆ. ಅಂಚಾದ್ ತೆಮ್ಮಲ ಬರೊಂದುಂಡು. ಆಪರೇಷನ್ ಬೊಕ್ಕ ತಿಕ್ವೆ.